ಮಂಡ್ಯದಲ್ಲಿ ಮುಸ್ಲಿಂ ಮಹಿಳೆಯರ ಬಗ್ಗೆ ಆರ್ಎಸ್ಎಸ್ ಮುಖಂಡ ಕಲ್ಲಡ್ಕ ಪ್ರಭಾಕರ್ ಭಟ್ ಅವಹೇಳನ ಪದ ಬಳಸಿದ ವಿಚಾರವಾಗಿ ಪ್ರತಿಕ್ರಿಯೆ ನೀಡಲು ಕೋಲಾರದಲ್ಲಿ ಗೃಹ ಸಚಿವ ಡಾ ಜಿ ಪರಮೇಶ್ವರ್ ನಿರಾಕರಿಸಿದರು. ಕೋಲಾರದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡುತ್ತಿದ್ದ ಅವರು, ಕಲ್ಲಡ್ಕ ಪ್ರಭಾಕರ್ ಭಟ್ ಮುಸ್ಲಿಂ ಮಹಿಳೆಯರಿಗೆ ಅಪಮಾನ ಮಾಡಿದ್ದಾರೆ, ಅವರನ್ನ ಯಾಕೆ ಇನ್ನೂ ಬಂಧಿಸಿಲ್ಲ ಅಂತ ಕೇಳಿದ ಪ್ರಶ್ನೆಗೆ ಜಾಣ ಮೌನವನ್ನ ಪ್ರದರ್ಶಿಸಿ ತೆರಳಿದ್ರು.
ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರಿಗೆ, ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರಿಗೆ, ಕೊತ್ತೂರು ಮಂಜಣ್ಣನಿಗೆ, ಕೊತ್ತೂರು ಮಂಜಣ್ಣನಿಗೆ.
ಸರ್, ಈ ಕಲ್ಲಡ್ಕ ಪ್ರಭಾಕರ್
ಸಲಹೆಯನ್ನ ತಗೊಳ್ತೀನಿ, ಸ್ವೀಕಾರ ಮಾಡ್ತೀನಿ. ಅಲ್ಲಿ ಅಂಥದ್ದೇನಾದರೂ ಕೂಡ ನಮಗೆ ಮಾಹಿತಿ ಸಿಕ್ಕಿದ್ರೆ ಅದಕ್ಕೇನು ಬೇಕೋ ಅಂಥದ್ದು ಕ್ರಮ ಮಾಡ್ತೀವಿ.
ಸರ್, ಧಾರ್ಮಿಕ ಕಾರ್ಯಕ್ರಮ ಅಲ್ಲ, ಅದೊಂದು ರಾಜಕೀಯ ಕಾರ್ಯಕ್ರಮ ಅಂತ ಹೇಳ್ತಿದ್ರು ಸರ್ ಅಯೋಧ್ಯೆಯಲ್ಲಿ.
ಹೌದು, ಆಗ ಆಗಬಾರ್ದು.
ಅಲ್ಲ ಸರ್, ಅವ್ರು ಹೇಳಿರುವಂತ ಸರ್.
ಅಲ್ಲಲ್ಲ, ಅವ್ರು ಹೇಳಿರ್ಬೋದು, ಆ ರೀತಿ ಆಗಬಾರ್ದು ಅಂತ ನಾವು ಕೂಡ ಕೇಳ್ತೀವಿ. ನಮಗೆ ನೋಡಿ, ಶ್ರೀರಾಮ ಎಲ್ಲರಿಗೂ ಬೇಕಾದವನಲ್ವೇನ್ರಿ? ರಾಮ ಒಳ್ಳೆ ಆಡಳಿತ ಮಾಡ್ದ. ಆ ಕಾಲದಲ್ಲಿ ಶ್ರೀರಾಮ ಒಳ್ಳೆಯ ಆಡಳಿತ ಮಾಡಿದ್ದ. ಅದಕ್ಕೆ ಶ್ರೀರಾಮ ಮಾಡಿದ್ದಕ್ಕೇನೆ ಅದಕ್ಕೆ ರಾಮರಾಜ್ಯ ಅಂತ ಕರೆದ್ರು. ನಾವು ರಾಮರಾಜ್ಯ ಆಗಬೇಕು ಅಂತ ಅನೇಕ ಸಂದರ್ಭದಲ್ಲಿ ಭಾಷಣಗಳು ಮಾಡಿರ್ತೀವಿ. ಹಾಗಾಗಿ ನಮಗೆ ಎಲ್ಲರಿಗೂ ರಾಮ ಸೇರಿದವನಾದದ್ರಿಂದ ಇದರಲ್ಲಿ ರಾಜಕೀಯ ಮಾಡೋದು ಬೇಡ ಅನ್ನೋದು ನಾನು ಹೇಳ್ತೇನೆ.
ಈಗ ಆಂಜನೇಯಲು ಅವರು ಹೇಳಿದ್ರು ಸರ್.
ಸರ್, ಈ ದ್ವೇಷದ ಭಾಷಣ ಸರ್, ದ್ವೇಷದ ಭಾಷಣ ಈ ಕಲ್ಲಡ್ಕ ಪ್ರಭಾಕರ್ ಬಂತ ಅಂತವರಿಗೆ ಯಾವುದೇ ಇದಿಲ್ವಾ ಸರ್? ಕ್ರಮ ತಗೊಳ್ಳಲ್ವಾ ಸರ್ ಅವ್ರ ವಿರುದ್ಧ? ಆ ಥರದವ್ರು ಸುಮಾರು ಜನ ಇದ್ದಾರೆ.
ಸರ್.